ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಟಿಪ್ಸ್ಗಳನ್ನು ಕೊಡ್ತೇವೆ ಸ್ನೇಹಿತರೆ. ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳಿದೆ. ಅದರಲ್ಲಿ ಯಾವುದು ನಾವು ಸೇವನೆ ಮಾಡಬೇಕು, ಯಾವುದು ಸೇವನೆ ಮಾಡಬಾರ್ದು ಅಂತ ನಮ್ಗೆ ಗೊತ್ತಿರಬೇಕು. ಯಾಕಂದರೆ ಎಲ್ಲನೂ ತಿನ್ನಬಾರದು. ಕೆಲವು ಈ ಟಾಕ್ಸಿನ್ ಜಾಸ್ತಿ ಇರ್ತದೆ, ಕೆಲವರಲ್ಲಿ ಇರಲ್ಲ. ಅಂತಹ ಗಿಡ ಮರ ಬಳ್ಳಿಗಳನ್ನು ನಾವು ಆರಿಸ್ಕೋಬೇಕು. ನಾವು ಯಾಕಂದರೆ ವಿಷಕಾರಿ ಅಂಶಗಳನ್ನು ಗಿಡ ಇರೋ ಸೇವನೆ ಮಾಡಬಾರದು. ನೋಡಿ, ಹಿಂದೆ ಒಂದು ಎಪಿಸೋಡನ್ನು ಕೊಟ್ಟಿದ್ದೀವಿ. ಇದರ ಹೆಸರು ಬಂದು ಫಿಲ್ಯಾಂಥಸ್ ಅಂತಾರೆ ಇಂಗ್ಲೀಷಲ್ಲಿ. ಮತ್ತು ನಮ್ಮ ಆಡು ಭಾಷೆಯಲ್ಲಿ ಇದನ್ನು ಕಾಡು ಬಸಳೆ ಅಂತಾರೆ, ಕಾಡು ಬಸಳೆ. ನೋಡಿ, ನಾವು ಇದರ ಒಂದು ಬೀಜ ಬೇಕಾಗಿಲ್ಲ. ಈ ಎಲೆ ನೋಡಿ, ಎಲೆ ಹೆಜ್ಜಲ್ಲಿ ಎಲ್ಲ ಮೊಳಕೆ ಬಂದಿದೆ, ಸಣ್ಣ ಸಣ್ಣ ಮೊಳಕೆ. ಒಂದು ಎಲೆ ಹಾಕ್ಕೊಂಡ್ರೆ ಸಾಕು, ಅಲ್ಲೇ ಎಷ್ಟು ಬೇಕಾದರೂ ಬೆಳೀತದೆ. ನೋಡಿ, ಇದು ನೋಡಿ, ಒಂದೇ ಒಂದು ಎಲೆ ಹಾಕಿ ನೋಡಿ ಎಷ್ಟೇ. ಒಂದು ಎಲೆ ಹಾಕಿದ್ದರೆ ಇಷ್ಟು ಗಿಡ ಬೆಳೆದಿದೆ. ಈ ಒಂದು ಗಿಡ, ಈ ಕಾಡು ಬಸಳೆ ಅಥವಾ ಫಿಲಾಂಥಸ್ ನಾವೇನು ಮಾಡ್ತೀವಿ, ಬೆಳಗ್ಗೆ ಒಂದು ಟೇಸ್ಟು, ಮಧ್ಯಾಹ್ನ ಒಂದು ಟೇಸ್ಟು, ಸಾಯಂಕಾಲ ಒಂದು ಟೇಸ್ಟ್ ಕೊಡ್ತದೆ ಇದು. ಇದನ್ನು ಪ್ರತಿನಿತ್ಯ ಒಂದೊಂದು ಎಲೆ ಒಂದು 15 ದಿವಸ ಸೇವನೆ ಮಾಡಿ ಮತ್ತೆ ನಿಲ್ಲಿಸಿ ಮತ್ತೆ ಕಂಟಿನ್ಯೂ ಮಾಡಿ. ಇದರ ಸೇವನೆಯಿಂದ ಅನೇಕ, ಒಂದಲ್ಲ ಎರಡಲ್ಲ, ಅನೇಕ ಕಾಯಿಲೆಗಳು, ಅನೇಕ ಅನೇಕ ಕಾಯಿಲೆಗಳು ಇದರಲ್ಲಿ ವಾಸಿ ಆಗ್ತವೆ. ಮೈನು ಕಿಡ್ನಿಯಲ್ಲಿ ಕಲ್ಲುಗಳನ್ನು ಕರಗಿಸುವ ಶಕ್ತಿ ಇದಕ್ಕಿದೆ. ಮತ್ತು BP, ಶುಗರ್ಗೆ, ಮಧುಮೇಹ, ಇವಕ್ಕೆಲ್ಲನೂ ಪ್ರತಿಯೊಂದಕ್ಕೂ ಇದು ಒಂದು 50-60 ಕಾಯಿಲೆಗಳಿಗೆ ಇದು ಔಷಧ ಆಗುತ್ತೆ. ನೋಡಿ, ಪ್ರಕೃತಿಯಲ್ಲಿ ಕೊಟ್ಟಿರ್ತಕ್ಕಂತಹ ಗಿಡಗಳನ್ನು ನಾವು ಮನೆ ಮುಂದೆ ಹಾಕ್ಕೊಂಡು ಪಾಟಲ್ಲಿ ಬೆಳೆಸ್ಕೊಂಡು ಅದನ್ನು ಸಂರಕ್ಷಣೆ ಮಾಡಿ ಅದನ್ನು ಸೇವನೆ ಮಾಡ್ತಾ ಬಂದರೆ ಸ್ನೇಹಿತರಲ್ಲಿ ಯಾವ ಮದ್ದುಗಳು ಬೇಕಾಗಿಲ್ಲ, ಯಾವ ಆಸ್ಪತ್ರೆ ಬೇಕಾಗಿಲ್ಲ. ನಾವೇನು ಮಾಡ್ತೇವೆ, ಇದನ್ನು ಮರೆತು ನಾವು ಆಸ್ಪತ್ರೆಗೆ ಹೋಗಿ ನಮ್ಮ ಒಂದು ಹಣನೂ ಖರ್ಚಾಗುತ್ತೆ, ಮತ್ತು ನಮ್ಮ ಆಯಸ್ಸನ್ನು ಕಳ್ಕೊಂಡು ಬರ್ತೀವಿ. ಹಾಗಾಗ್ತದೆ. ಗಿಡ ಮರ ಬಳ್ಳಿ ಪ್ರತಿಯೊಂದು ಗಿಡವು ಒಂದೊಂದು ಅಂಶವನ್ನು ಇಟ್ಕೊಂಡು ಬರ್ತದೆ. ಅದು ಪ್ರಕೃತಿ ನಿಯಮ ಅದು. ಆದರೆ ಪ್ರಕೃತಿ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಉಪಯೋಗಿಸ್ಕೋಬೇಕು. ಅದನ್ನು ಈ ಥರ ಸೇವನೆ ಮಾಡ್ತಾ ಬಂದರೆ ಕಿಡ್ನಿಯಲ್ಲಿ ಎಂತಹ ಕಲ್ಲೇ ಇರಲಿ ಅದನ್ನು ಕರಗಿಸೋ ಶಕ್ತಿ ಇದಕ್ಕಿದೆ. ಮತ್ತು BP, sugar, ಒಂದಲ್ಲ ಎಷ್ಟು ಕಾಯಿಲೆಗಳು ಎಲ್ಲ ಲೀಸ್ಟ್ ಕೊಟ್ಟರೆ ಎಲ್ಲ ಮರ್ತು ಬಿಡ್ತೆ ಅಂತ ಕೊಡಲ್ಲ. ಎಷ್ಟೋ ಕಾಯಿಲೆ, ಒಂದು 50-60 ಕಾಯಿಲೆಯನ್ನು ವಾಸಿ ಮಾಡೋ ಶಕ್ತಿ ಈ ಒಂದು ಗಿಡಕ್ಕಿದೆ. ಇದು ಮನೆಯಲ್ಲಿ ನೀವುಗಳೇ ಒಂದು ಪಾಟ್ ಕಲ್ಚರ್ ಅಂತ ಬರ್ತದೆ, ಆ ಒಂದು ಪಾಟಲ್ಲಿ ಹಾಕ್ಕೊಂಡ್ರೆ ಸಾಕದೆ ಬೆಳ್ಕೊತದೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ಮುಟ್ಲಿ, ಪ್ರತಿಯೊಬ್ಬರು ನೋಡಿ, ಪ್ರತಿಯೊಬ್ಬರು ಮಾಡಿಕೊಳ್ಳಿ ಸ್ನೇಹಿತರೆ. ನಮಸ್ಕಾರ.